Free and fair election ಆಗಬೇಕಾದ್ರೆ ಇವತ್ತಿನ ಚುನಾವಣಾ ಪದ್ಧತಿಯಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳನ್ನು ಸರಿಪಡಿಸ್ತಕ್ಕಂಥದಕ್ಕೆ ಪ್ರಯತ್ನ ಆಗಬೇಕು. ಬಹುಶಃ ನನಗೆ ಅನಿಸುವಂಥದ್ದು, ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಆಗುವಂಥ ಕರಪ್ಟ್ ಪ್ರಾಕ್ಟೀಸಸನ್ನು ತಡೆದರೆ, ತಡೆಯುವಂಥ ದೃಷ್ಟಿಯಿಂದ ಈ ಎಲೆಕ್ಟ್ರೋಲ್ ಈ ಎಲೆಕ್ ELECTION ಗೆ ಸಂಬಂಧಪಟ್ಟ ಹಾಗೆ ರಿಫಾರ್ಮ್ಸನ್ನು ತರುವಂಥದಕ್ಕೆ ಕೇಂದ್ರ ಸರ್ಕಾರ ಮೊದಲು ಯೋಚನೆ ಮಾಡಿದರೆ ಏನು REFORMS ತರ್ಬೋದು? ಈಗ ಉದಾಹರಣೆಗೆ ಚುನಾವಣಾ ಈ ನಾಮಿನೇಷನ್ ಹಾಕುವಂಥದ್ದನ್ನು ವಾರ ಅವಶ್ಯಕತೆ ಏನಿದೆ? ಈಗ ಅನೇಕ ಸೊಸೈಟೀಸು, ಕೋಆಪರೇಟಿವ್ ಸೊಸೈಟೀಸ್ನಲ್ಲಿ ಒಂದೇ ದಿವಸ ಎಲ್ಲ ಪ್ರಕ್ರಿಯೆ ಮುಗಿಸ್ತಾರೆ. ಹಾಗೆ ಉದಾಹರಣೆಗೆ ಸೋಮವಾರ ಅನೌನ್ಸ್ ಮಾಡ್ತಾರೆ, ಸೋಮವಾರ ನಾಮಿನೇಷನ್ ಹಾಕಲಿ, ಮಂಗಳವಾರನೂ ನಾಮಿನೇಷನ್ ಎರಡು ಗಂಟೆಯವರಾಗಿ ಹಾಕಿ ಮೂರು ಗಂಟೆಗೆ ಸ್ಕ್ರೂಟಿನಿ ಅದೇ ಅಧಿಕಾರಿಗಳು ಮಾಡಿ ಐದು ಗಂಟೆಗೆ ವಿಡ್ರಾಯಲ್ ಮಾಡಿದ್ರೆ ಎರಡು ದಿವಸ ಮುಗಿದೋಯ್ತು. ಸೋಮವಾರ ಮಂಗಳವಾರ ನಾಮಿನೇಷನ್, ಸ್ಕ್ರೂಟಿನಿ ಮತ್ತು ವಿಡ್ರಾಯಲ್. ಬುಧವಾರ, ಗುರುವಾರ, ಶುಕ್ರವಾರ ತ್ರೀ ಡೇಸನ್ನು ELECTION ಕ್ಯಾಂಪೇನ್ ಮಾಡಬೇಕು. ELECTION ಕ್ಯಾಂಪೇನ್ಗೆ ಏನು ಮಾಡಬೇಕು? ಅಭ್ಯರ್ಥಿಗಳು ಅಥವಾ ಪಕ್ಷದಿಂದ ELECTION ಕ್ಯಾಂಪೇನ್ ಮಾಡುವಂಥದ್ದಲ್ಲ ನನ್ನ ದೃಷ್ಟಿನಲ್ಲಿ. ಚುನಾವಣಾ ಆಯೋಗದವರೇ ಈ ಚುನಾವಣಾ ಕ್ಯಾಂಪೇನ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ. ಈಗ ಉದಾಹರಣೆಗೆ ಈಗ ಒಬ್ಬ ಕ್ಯಾಂಡಿಡೇಟ್ಗೆ ಇಷ್ಟು ಲಕ್ಷ, ಪಾರ್ಲಿಮೆಂಟ್ಗಾದರೆ ಇಷ್ಟು, ಅಸೆಂಬ್ಲಿಗಾದರೆ ಇಷ್ಟು ಖರ್ಚು ಮಾಡಬೇಕು ಅಂಥೇಳಿ ಮಿತಿಯನ್ನು ಇಟ್ಟಿದ್ದಾರೆ. ಅಷ್ಟು ಹಣವನ್ನು ಕ್ಯಾಂಡಿಡೇಟಿಂದ ಡೆಪಾಸಿಟ್ ಮಾಡಿಕೊಳ್ಳಿ. ಸೊ ಎರಡೋ ಮೂರೋ ನಾಲ್ಕು ಜನ ಕ್ಯಾಂಡಿಡೇಟ್ಸ್, ಉದಾಹರಣೆಗೆ ಐವತ್ತು ಲಕ್ಷ ELECTION ಎಕ್ಸ್ಪೆನ್ಸಸ್ ಲಿಮಿಟ್ ಇದೆ, ಐವತ್ತು ಲಕ್ಷ ELECTION ಕಮಿಷನ್ನೇ ಡೆಪಾಸಿಟ್ ಮಾಡಿಕೊಳ್ಳಿ. ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಆದರೆ ಎರಡು ಕೋಟಿ ಆಯಿತು, ಹತ್ತು ಜನ ಆದರೆ ಐದು ಕೋಟಿ ಆಯಿತು. ಈ ಐದು ಕೋಟಿಯ ಜೊತೆಗೆ ಸ್ಟೇಟ್ ಫಂಡಿಂದ ಚುನಾವಣಾ ಆಯೋಗಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುವಂಥ ಅನುದಾನವನ್ನು ಹೆಚ್ಚಿಗೆ ಪಡೆದು ಅವಶ್ಯಕತೆ ಬಿದ್ದಲ್ಲಿ ಆ ಬುಧವಾರ, ಗುರುವಾರ, ಶುಕ್ರವಾರ ತ್ರೀ ಡೇಸ್ ಏನು ಮಾಡಬೇಕು? ಬಹುಶಃ ಚುನಾವಣಾ ಫಸ್ಟ್ ಡೇ ಯಾರು ಪಾರ್ಟಿ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ ಅವರು ಈ ಚುನಾವಣಾ ಆಯೋಗ ಏನು ಕಲ್ಪಿಸಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಅದು ಏನು ಇನ್ಫ್ರಾಸ್ಟ್ರಕ್ಚರು? ಈಗ ಉದಾಹರಣೆಗೆ ಗ್ರಾಮಗಳಲ್ಲಿ ಆ ಕಾನ್ಸ್ಟಿಟ್ಯೂನ್ಸಿ ಹೆಡ್ ಕ್ವಾರ್ಟ್ರಿಂದ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಯುಗದ ಆಗಿರುವಂಥದ್ರಿಂದ ಸ್ಕ್ರೀನ್ಗಳು ಬಳಸಿ ಅಲ್ಲಿ ಆ ಹಳ್ಳಿಗಳಲ್ಲಿ ಅನೌನ್ಸ್ ಮಾಡಿಸಿ, ಇಷ್ಟು ಗಂಟೆಗೆ CONGRESS ನ ಕ್ಯಾಂಡಿಡೇಟ್ ಭಾಷಣ ಮಾಡ್ತಾರೆ, ಇಷ್ಟು ಗಂಟೆಗೆ B J P candidate ಭಾಷಣ ಮಾಡ್ತಾರೆ, ಇಷ್ಟು ಗಂಟೆಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಭಾಷಣ ಮಾಡ್ತಾರೆ, ಇಷ್ಟು ಗಂಟೆಗೆ ಇಂಡಿಪೆಂಡೆಂಟು ಮತ್ತೊಬ್ಬರ ಭಾಷಣ ಮಾಡ್ತಾರೆ. ಸೊ ಯಾರು ಚುನಾವಣಾ ವಿಚಾರವಾಗಿ ಕೇಳ ಬಯಸಿದ್ದಾರೋ ತಾವು ಬಂದು ಇಲ್ಲಿ ಹಾಜರಾಗ್ಬೋದು ಅಂಥೇಳಿ ಮಾಡಿದಾಗ ಅವಾಗೇನಾಗುತ್ತೆ, ತಾಲೂಕು ಹೆಡ್ ಕ್ವಾರ್ಟ್ರಿಂದ ಅವರು ಭಾಷಣ ಮಾಡಿದ್ರೆ ಫಸ್ಟ್ ಡೇ ಪಾರ್ಟಿ, ನಮ್ಮ ಪಾರ್ಟಿಯ ಸಿದ್ಧಾಂತ ಇದು, ನಮ್ಮ ಪಾರ್ಟಿಯ ಕಮಿಟ್ಮೆಂಟ್ ಇದು, ಅಥವಾ ನಮ್ಮ ಪಾರ್ಟಿಯ ಚುನಾವಣಾ ಪ್ರಣಾಳಿಕೆ ಇದು ಅಂಥೇಳಿ ಹೇಳಲಿಕ್ಕೆ ಅವಕಾಶ ಇದೆ. ಎರಡನೇ ದಿವಸ ಒಬ್ಬೊಬ್ಬರು ಕ್ಯಾಂಡಿಡೇಟ್ ಬೇರೆ ಬೇರೆ ಟೈಮಲ್ಲಿ ಹತ್ತು ಗಂಟೆಗೆ CONGRESS, ಹನ್ನೊಂದು ಗಂಟೆಗೆ B J P, ಹನ್ನೆರಡು ಗಂಟೆಗೆ ಜೆ ಡಿ ಎಸ್ಸು, ಅಥವಾ ಈ ರೀತಿ ಅವರು ನಾನು ಆಯ್ಕೆ ಆದರೆ ಏನು ಮಾಡಬಲ್ಲೆ, ಏನು ಕೆಲಸ ಮಾಡ್ತೇನೆ, ಏನು ನನ್ನ ಬದ್ಧತೆ ಅನ್ನುವಂಥದ್ದು ಹೇಳಲಿಕ್ಕೆ ಸಾಧ್ಯತೆ ಇದೆ. ಮೂರನೇ ದಿವಸ ಈ ಕ್ಯಾಂಡಿಡೇಟ್ಗಳ ಸಂವಾದವನ್ನು ಮೂರು ಜನ ನಾಲ್ಕು ಜನ ಇರುವಂಥವರನ್ನು ಕುಂಡ್ರಿಸಿ ಸೊ ಸಂವಾದ ನಡೆಸೋದ್ರ ಮೂಲಕ ಇವೆಲ್ಲವನ್ನು ಸಹ ರಿಲೇ ಮಾಡಿಸಿದರೆ ಹಳ್ಳಿಗಳಲ್ಲಿರ್ಬೋದು, ವಾರ್ಡ್ಗಳಲ್ಲಿರ್ಬೋದು, ನಗರ ಪ್ರದೇಶಗಳಲ್ಲಿ ಜನರಿಗೆ ಅವರ ಸಂದೇಶ, ಅವರ ಕಮಿಟ್ಮೆಂಟು ಏನು, ಅವರ ಬ್ಯಾಕ್ಗ್ರೌಂಡ್ ಏನು ಎಲ್ಲವನ್ನು ಸಹ ತಿಳಿಸ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗೆ ಬುಧವಾರ, ಗುರುವಾರ, ಶುಕ್ರವಾರ ಮಾಡಿ ಶನಿವಾರ ಗ್ಯಾಪ್ ಕೊಟ್ಟು ಭಾನುವಾರ ಪೋಲಿಂಗ್ ಮಾಡಬೇಕು. ಆ ಪೋಲಿಂಗ್ ಮಾಡುವಂಥ ಸಂದರ್ಭದಲ್ಲಿ ಯಾವ ಪೊಲಿಟಿಕಲ್ ಪಾರ್ಟೀಸು ವೆಹಿಕಲ್ಸನ್ನು ಬಳಸುವ ಹಾಗಿಲ್ಲ. ಚುನಾವಣಾ ಆಯೋಗವೇ ಯಾರು ಕಾಯಿಲೆಯಿಂದ ನರಳ್ತಾ ಇರುವಂಥವರಾಗಲಿ ಅಥವಾ ವಯೋವೃದ್ಧರಾಗಿರ್ತಕ್ಕಂಥವರಾಗಲಿ ಅವರುಗಳನ್ನು ಪೋಲಿಂಗ್ ಬೂತಿಗೆ ತರಿಸುವಂಥದ್ದು, ಅಥವಾ ಈಗಿನ ವ್ಯವಸ್ಥೆಯಲ್ಲಿ ಅವರ ಮನೆಗೆ ಹೋಗಿ ಓಟ್ ಹಾಕಿಸ್ಕೊಳ್ಳುವಂಥ ವ್ಯವಸ್ಥೆ ಇದೆ, ಅದನ್ನು ಮಾಡುವಂಥದ್ದಕ್ಕೂ ಅವಕಾಶ ಇದೆ. ಸೊ ಹೀಗೆ ಮಾಡೋದ್ರಿಂದ ಬಹುಶಃ ಚುನಾವಣಾ ವ್ಯವಸ್ಥೆಯಲ್ಲಿ ಈ ಒಂದು ದುಂದು ವೆಚ್ಚ ಅಥವಾ ಈ ಒಂದು ಹಣದ ಪ್ರಭಾವ ಅಥವಾ ಈ ರೀತಿಯ ಕರಪ್ಟ್ ಪ್ರಾಕ್ಟೀಸಸನ್ನು ಮಾಡ್ತಕ್ಕಂಥದ್ದನ್ನು ತಡೆದ್ರೆ ಬಹುಶಃ ನನಗೆ ಅನಿಸುತ್ತೆ, ಬಹುಶಃ ದೇಶ ಬಯಸ್ತಕ್ಕಂಥ, ರಾಜ್ಯ ಬಯಸ್ತಕ್ಕಂಥ ನೈಜ ರಾಜಕೀಯ ವ್ಯವಸ್ಥೆಯನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ತನ್ಮೂಲಕ ಬದ್ಧತೆ ಇರುವಂಥ ರಾಜಕಾರಣಿಗಳು ಆಯ್ಕೆಯಾಗಿ ಒಳ್ಳೆಯ ಆಡಳಿತವನ್ನು, ದೇಶದ ರಾಜ್ಯದ ಅಭಿವೃದ್ಧಿಯನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯ ಒಂದು ಹತ್ತು ದಿವಸದಲ್ಲಿ ಚುನಾವಣೆ ಮುಗಿಸೋದ್ರಿಂದ ಬಹುಶಃ ವೆಚ್ಚವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ನೈಜ ಬದ್ಧತೆ ಇರತಕ್ಕಂಥ ರಾಜಕಾರಣಿಗಳು ಅಧಿಕಾರಕ್ಕೆ ಬರ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಮತ್ತು ಅದರ ಮೂಲಕ ಭ್ರಷ್ಟಾಚಾರ ಇಲ್ಲದೆ ಒಂದು ಒಳ್ಳೆಯ ಆಡಳಿತ ವ್ಯವಸ್ಥೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಕೇಂದ್ರ ಸರ್ಕಾರ ಚಿಂತನೆ ಮಾಡುವಂಥದ್ದು ಸೂಕ್ತ. One election one one nation ಅಂತ ಹೇಳಿದ್ರೆ ಇವತ್ತಿನ ಸ್ಥಿತಿನೇ ಮುಂದುವರಿಯುತ್ತೆ.